ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮದ ಸರ್ಕಾರಿ ಶಾಲೆಯ ಅವ್ಯವಸ್ಥೆ ತಾಣ, ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ವಿದ್ಯಾರ್ಥಿಗಳಿಗೆ ಆಪತ್ತು, ಪೋಷಕರುಗಳಿಗೆ ಆತಂಕ. ಹನುಮಂತಾಪುರ ಗ್ರಾಮದ ಸರ್ಕಾರಿ ಶಾಲೆಯ ಅವಾಂತರದ ಬಗ್ಗೆ ಪೋಷಕರಾದ ಮಾರುತಿ ಅವರು ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಮಾರುತಿ ಅಂತೇಳಿ ಸರ್.
ಮಾರುತಿ, ಯಾವ ನಿಮ್ಮದು?
ಹನುಮಂತಾಪುರ ಸರ್.
ಹನುಮಂತಾಪುರದ ಏನು ಎಲ್ಲಿ ಏನು ಏನು ಸಮಸ್ಯೆ ಆಗೈತಿ ಇಲ್ಲಿ?
ಸರ್, ಇದು ಮಕ್ಕಳಿಗೆ ಓಡಾಡಕ್ಕೆ ಜಾಗ ಇಲ್ಲ.
ಯಾವ ಶಾಲೆನಿದು?
ಶಾಲೆ ಸರ್, ಪ್ರೈಮರಿ ಸ್ಕೂಲ್ ಇದು.
ಹಾಂ, ಹ್ಞೂ ಹ್ಞೂ
ಮಕ್ಕಳು ಓಡಾಡಕ್ಕೆ ಜಾಗ ಇಲ್ಲ ಒಂದು. ಆಮೇಲೆ ಈ ಥರ ಸೊಳ್ಳೆ ಗಿಳ್ಳೆ ಎಲ್ಲ ಇದಾವೆ.
ಹ್ಞೂ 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 ಅಧಿಕಾರಿಗಳು ಯಾರು ಬಂದ್ರ?
ಮಕ್ಕಳು ಓಡಾಡಕ್ಕೆ ಕೆಸರು, ಎಲ್ಲಿ ಓಡಾಡ್ತಾರೆ ಸರ್ ಮಕ್ಕಳದು? ಅಧಿಕಾರಿಗಳೆಲ್ಲ ಬಂದಿದ್ರು ಸರ್, ಬಂದು ನೋಡ್ಕೊಂಡು ಹೋದ್ರು, ಈಗ ಮಾಡಿಸ್ಬಿಡ್ತೀವಿ ಅಂತ ಹೇಳಿದ್ರು. ಯಾರು ಬಂದಿಲ್ಲ.
ಹ್ಞೂ
ಅಲ್ಲಿಂದ ಇಲ್ಲಿವರೆಗೂ ಯಾರು ಬಂದು ನೋಡಿಲ್ಲ.
ಹ್ಞೂ ಹ್ಞೂ
ನೋಡ್ಕೊಂಡು ಹೋಗಿದ್ರು ಅಷ್ಟೇನೆ, ಬಂದಿದ್ದೇನು ಅಭಿವೃದ್ಧಿ ಮಾಡಿಲ್ಲ.
ಹ್ಞೂ ಯಾವ್ದು? ಅದೇ.
ಒಂದು ಮಕ್ಕಳೆಲ್ಲ ಓಡಾಡೋದು ಭಾಳ ಪ್ರಾಬ್ಲಮ್ ಆಗಿದೆ.
ಹ್ಞೂ
ಈಗ ನೋಡಿ ಸರ್, ಅಲ್ಲೆಲ್ಲ ಕೆಸರಿದೆ ನೋಡಿ, ಇದೆಲ್ಲ ನೀರು ಹರಿತಾ ಇದೆ. ಮಕ್ಳು ಎಲ್ಲಿ ಓಡಾಡ್ಬೇಕು ಸರ್ ಅದು?
ಹ್ಞೂ
ಮಕ್ಕಳಿಗೆಲ್ಲ ಕೆಸರು, ಸೊಳ್ಳೆ ಜಾಸ್ತಿ. ಅಭಿವೃದ್ಧಿ ಏನೂ ನಡೆದಿಲ್ಲ ಸರ್ ಸ್ಕೂಲಿಗೆ,
ಶಾಲಾ ಅಭಿವೃದ್ಧಿ ಏನಾಗಿಲ್ಲ, ಯಾವ ಅಧಿಕಾರಿ ಬಂದಿಲ್ಲ.
ಏನಾಗಿಲ್ಲ ಸರ್. ಈಗ ಅಲ್ಲೊಂದೆರಡು ಬಿಲ್ಡಿಂಗು ಸೋರ್ತಿದೆ ಸರ್. ಮಳೆ ಬಂದರೆ ನಾಳೆ ಇವತ್ತು ನಾಳೆ ಬಿದ್ದೋಗಂಗಿದಾವೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಯಾರು ಬಂದು ನೋಡ್ತಿಲ್ಲ ಸರ್ ಅಭಿವೃದ್ಧಿಗಳು.
ಅದೇ. ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಹನುಮಂತಪ್ಪರವರು ಶಾಲಾ ವ್ಯವಸ್ಥೆ ಬಗ್ಗೆ ಭಾರಿ ಆರೋಪ.
ನಮ್ಮ ಹೆಸರು ಹನುಮಂತಪ್ಪ ಅಂತ.
ಹನುಮಂತಪ್ಪ, ಯಾವ ಊರು ನಿಮ್ಮದು?
ನಮ್ದು ಹನುಮಂತಾಪುರ.
ಹಾಂ, ಏನು ಶಾಲೆಯಲ್ಲಿ ಏನು ಸಮಸ್ಯೆ ಆಗಿದೆ?
ಶಾಲೆಯಲ್ಲಿ ಈಗ ನಾವು ಮೂರು ವರ್ಷ ಆಯ್ತು ಸರ್, ನೀರು ನಿಲ್ತೈತೆ ಮಳೆ ಬಂದು.
ಹ್ಞೂ
ಅಧಿಕಾರಿಗಳ ಗಮನಕ್ಕೆ ನಾವು ಮನವಿ ಪತ್ರ ಸಲ್ಲಿಸ್ತಾನೆ ಇದ್ದೀವಿ, ಯಾರೂ ತಲೆ ಕೆಡ್ಸ್ಕೊಂತಿಲ್ಲ.
ಹ್ಞೂ
ಬರ್ತಾರೆ, ಒಂದು ವಾರ ಬಿಟ್ಟು ಮಾಡಿಸ್ತೀವಿ ಅಂತಾರೆ, ಉಡಾಪೆ ಹಾಕೋದ್ರು ಉತ್ತರ ಕೊಡಿದ್ರೆ ಹೋಗ್ತಾರೆ. ನೂರ ನಲ್ವತ್ತು ಜನ ದಾಖಲಾತಿ ಐತೆ, ಅದರಲ್ಲಿ ನಲ್ವತ್ತು ಜನ ಬಂದಿಲ್ಲ. ಕಾರಣ ಏನಪ್ಪ ಅಂದರೆ ಇದೆ, ಸೊಳ್ಳೆಗಳು ಜಾಸ್ತಿ ಆಗಿದ್ದಾವೆ, ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ. ಹಾಗಾಗಿ ಇನ್ನು ಎಂಬತ್ತು ಜನದ ಮಕ್ಕಳು ಪೋಷಕರು ಎಲ್ಲರೂ ನಾವು ಮನೆಗೆ ವಾಪಸ್ ಕರ್ಕೊಂಡು ಹೋಗಂತ ಬಂದಿದ್ದೀವಿ.
ಹ್ಞೂ
ಇಲ್ಲ ಪರಿಸ್ಥಿತಿ ಸರಿಯಾದ ಮೇಲೆ ಕರ್ಕೊಂಡ್ಬಿಡ್ತೀವಿ. ಕಾರಣ ಏನಂದರೆ ಮಕ್ಕಳ ಆರೋಗ್ಯ ಕೆಟ್ಟರೆ ಮತ್ತೆ ಸುಧಾರ್ಸೋಕ್ಕಾಗಲ್ಲ, ಆ ಉದ್ದೇಶದಿಂದ
ಗ್ರಾಮ ಪಂಚಾಯತ್ ಗಮನಕ್ಕೆ ತಂದಿದ್ರ?
ತಂದಿದ್ದೀವಿ.
ಸರ್ ತಗೊಂಡಿದ್ದೀವಿ, ಎಲ್ಲರಿಗೂ ತಗೊಂಡು ಅವರೇ ಮಾಡಿಸ್ಕೊಡ್ತೀವಿ.
ಏನು ಹೇಳಿದ್ರು?
ಅವರು ಗ್ರಾಮ ಪಂಚಾಯತಿಯವರು ಸೆಕ್ರೆಟರಿ ಪಿ ಡಿ ಒ ನಮಗೆ ಎರಡು ತಿಂಗಳು ಮೂರು ತಿಂಗಳಾದ್ರೂ ಕೈ ಸಿಗಲ್ಲ ಸರ್.
ಹ್ಞೂ
ಅಲ್ಲಿ ಅಧಿಕಾರಿಗಳು ಇದ್ದಂತರಿಗೆ ಮನವಿ ಕೊಟ್ಟು ಬಂದಿದ್ದೀವಿ,
ಹ್ಞೂ
ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ.
ಬಿ ಒ ಬಂದ್ರಾ? ಬಿ ಒ
ಬಿ ಒ ಬಂದಿದ್ದಾರೆ, ಡಿ ಡಿ ಪಿ ಒ ಬಂದಿದ್ದಾರೆ, ಯಾರು
ಹ್ಞೂ ಏನು ಕೆಲಸ ಆಗಿಲ್ಲ, ಅರೇ
ಏನು ಹೇಳಿದ್ರು?
ಬಂದರೂ ಏನು ಕೆಲಸ ಆಗ್ತಾ ಇಲ್ಲ.
ಡೋಂಗಿ.
ಬಿ ಒ ಏನು ಹೇಳಿದ್ರು?
ಮೇ- ಮೇಲಧಿಕಾರಿ ಗಮನಕ್ಕೆ ತರ್ತೀವಿ ಅಂತ ಹೇಳ್ತಾರೆ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ತಿಳಿಸ್ತೀವಿ ಅಂತ ಹೇಳ್ತಾರೆ, ಹೋಗ್ತಾರೆ ಸರ್. ಏನು ಕೆಲಸ ಆಗ್ತಾ ಇಲ್ಲ.
ಹ್ಞೂ
ಇವಾಗ ಎಲ್ಲ ರೆಡಿ ಆಗತ್ತಾನ ಮಕ್ಕಳನ್ನ ಬೇಡಪ್ಪ, ನಾವು ಮನೆ ಕರ್ಕೊಂಡು ಹೋಗ್ತೀವಿ ಮಕ್ಕಳು ಮಕ್ಕಳು ನಾವೆಲ್ಲ ನಮ್ಮ ಮಕ್ಕಳನ್ನ ಮನೆ ಕರ್ಕೊಂಡು ಹೋಗ್ಬಿಡ್ತೀವಿ.
ಆರೋಗ್ಯ ಚೆನ್ನಾಗಿದ್ರೆ ಒಂದು ವರ್ಷ ಲೇಟ್ ಆದ್ರೂ ಪರವಾಗಿಲ್ಲ, ಮುಂದಿನ ವರ್ಷ ವಿದ್ಯಾಭ್ಯಾಸ ಮಾಡಿಸ್ತೀವಿ.
ಎಲ್ಲ ರೆಡಿ ಆದ್ಮೇಲೆ ಸ್ಕೂಲಿಗೆ ಓಪನ್ ಮಾಡ್ತಾನಂತ ಬೇಕಾದ್ರೆ.
ಅವ್ರ ಆರೋಗ್ಯ ಚೆನ್ನಾಗಿರ್ಲಿ, ಅವಿದ್ಯಾವಂತರಾದ್ರೂ ಪರವಾಗಿಲ್ಲ, ಅವ್ರು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ, ಆರೋಗ್ಯ ಚೆನ್ನಾಗಿರ್ಲಿ.
ಹ್ಞೂ.
ಆ ವಿತ್ತ ಆರೋಗ್ಯದ ಹಿತದೃಷ್ಟಿಯಿಂದ ನಮ್ಮ ಮಕ್ಕಳು ವಾಪಸ್ ಕರ್ಕೊಂಡು ಹೋಗ್ತೀವಿ.
ಶಾಲಾ ವಿದ್ಯಾರ್ಥಿಗಳು ಶಾಲಾ ಅವ್ಯವಸ್ಥೆ ಬಗ್ಗೆ ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಓಬಳೇಶ್, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಮ್ಮ ಶಾಲೆಯಲ್ಲಿ ನೀರು ನಿಂತು ಓಡಾಡಕ್ಕೆ ಜಾಗ ಮಾಡ್ಕೊಂಡ್ ಕೊಡ್ಬೇಕು ಅಂತ ಹೇಳುತ್ತಾ, ಇದು ನಮ್ ರೂಮ್ ಎಲ್ಲ ಇದು ಮಳೆ ಬಂದು ಸೋರುತ್ತಿರುತ್ತದೆ. ಬಿಳ ಬೀಳಂಗೈತೆ ಸರ್, ಬಿಳ ಬೀಳಂಗೈತೆ. ಮತ್ತೆ ಎಲ್ಲರೂ ಮೂರ್ ರೂಮು ಬೀಳಂಗದಾವ ಸರ್. ಎಲ್ಲ ಸ್ವಚ್ಛ ಮಾಡ್ತಾರೆ. ಎಲ್ಲ ನಿನ್ ಭಾಷೆಗೆ ಹೇಳು.
ನಮ್ಗೆ ಅಡ್ಡಾಡಕ್ಕೂ ತೊಂದರೆ.
ನಮಗೆ ಅಡ್ಡಾಡಕ್ಕೂ ತೊಂದರೆ ಆಗಿದೆ ಸರ್. ನಮಗೆ ಆಟ ಆಡೋಕ್ಕೂ ತೊಂದರೆ ಆಗಿದೆ ಸರ್. ಮತ್ತೆ ಊಟ ಮಾಡೋಕ್ಕೂ ಊಟ ಇರ್ಸ್ಕೊಂಬರಕ್ಕೂ ಅರ್ಧ ಕೋರ್ಸು ಮಾಡಿಲ್ಲ ಸರ್.
ಪಕ್ಕದಾಗ ನಿಂತಾಳಮ್ಮ ನೀನು ನಿಂತ್ಕೊಂಡು.
ಹೆಸರು, ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ನೂರ್ಜಾನ್. ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಮಗೆ ಎರಡು ವರ್ಷದಿಂದ ಶಾಲೆಗೆ ಬರೋಕ್ಕೆ ಅವಕಾಶ ಇಲ್ಲ. ವಾಶ್ರೂಮ್ ಹೋಗಲು ಅವಕಾಶವಿಲ್ಲ. ನಮಗೆ ನಡೆದು ಜರ್ಕಿನ್ ಆಗುತ್ತದೆ.
ಕಾಂಪೌಂಡ್ನಾಗ ನೀರು ನಿಂತಿರೋದು ಹೇಳು.
ಕಾಂಪೌಂಡ್ನಲ್ಲಿ ನೀರು ನಿಂತಿದೆ. ಎರಡು ವರ್ಷದಿಂದ ನಮ್ಮ ಶಾಲೆಯಲ್ಲಿ ಕ್ಲೀನಾಗಿಲ್ಲ. ನಮಗೆ ಅದರಿಂದ ನಮ್ಮ ಶಾಲೆಯಲ್ಲಿ ನೀರು ನಿಂತುಕೊಳ್ಳಿವೆ ಕೊಂಡಿವೆ.
फिर खेलने में भी तकलीफ है, बोल बोल माँ, फिर खेलने में तकलीफ है, बोल.
ಜಗಳೂರು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಹಾಲಮೂರ್ತಿ ಅವರಿಗೆ ಸರ್ಕಾರಿ ಶಾಲೆಯ ಅವ್ಯವಸ್ಥೆವಾಗಿದೆ ಎಂದು ದೂರವಾಣಿ ಮುಖಾಂತರ ವಿಷಯ ತಿಳಿಸಿದರೆ ಪ್ರತಿ ಉತ್ತರ ನೀಡಿದ್ದು ಹೀಗೆ. ಹಲೋ, ಹಾಂ ನಮಸ್ಕಾರ ಸರ್. ಸರ್ ಇಲ್ಲಿ ಹನುಮಂತಾಪುರದಿಂದ ಸರ್ ಮಾತಾಡ್ತಿರೋದು, ಬಿ ಒ ಸರ್ ಮಾತಾಡ್ತಿರೋದು. ಅಲ್ಲ ಸರ್, ನಿಮ್ಮವ್ರು ಬಂದಿದ್ದಾರೆ, ಇಲ್ಲಿ ಏನು ಕೆಲಸ ಆಗೋದಿಲ್ಲ. ನೀವು ಬರೋದ್ರಿಂದ ಎರಡು ಮೂರು ತಿಂಗಳು ಕೆಲಸ ಮಾಡೇ ಇಲ್ಲಲ್ಲ, ಮಕ್ಳಿಗೆ ಓಡಾಡೋಕೆ ಜಾಗ ಇಲ್ಲ ಏನಿಲ್ಲ. ಯಾಕೆ ಈ ಥರ ನಿರ್ಲಕ್ಷ್ಯ ಮಾಡಿದ್ರಿ? ಮಕ್ಳಿಗೆ ಬರೋದೇ ಬಂದಿದೆ ಗೌರ್ಮೆಂಟ್ ಶಾಲೆಗಳಿಗೆ. ಹಾಂ ಸರ್, ಈಗ ಈಗ ಮಕ್ಕಳು ಮಕ್ಕಳನ್ನ ವಾಪಸ್ ಕರ್ಕೊಂಡು ಹೋಗ್ತಿದಾರೆ ಇವರು ಪೋಷಕರೆಲ್ಲ. ಮತ್ತು ಹೆಂಗೆ ಈ ಥರ ಮಾಡಿದ್ರೆ ಹೆಂಗೆ? ಹ್ಞೂ ಸರ್, ಲೆಟ್ರ್ ಕೊಟ್ಟದ್ದು ಕೆಲಸ ಆಗೋದಿಲ್ಲ, ಇಲ್ಲಿ ಕೆಲಸ ಆಗ್ಬೇಕಲ್ಲ. ಕೆಲಸ ಆದರೆ ಈ ಮಕ್ಳಿಗೆ ಈಗ ಹೆಂಗೆ ಹೊಡೋದು? ಈಗ ಈ ಮಕ್ಳು ಅವರೆಲ್ಲ ಪೋಷಕರೆಲ್ಲ ಆರೋಪ ಮಾಡಿ ಈ ಮಕ್ಕಳನ್ನೆಲ್ಲ ಮನೆ ಕರ್ಕೊಂಡು ಹೋಗ್ತಾರೆ.
ಡಿಪಾರ್ಟ್ಮೆಂಟ್ ನಮ್ಮ ಡಿಪಾರ್ಟ್ಮೆಂಟ್ ಯಾವ ಕಡಿಮೆ ಮಾಡಕ್ ಅನುದಾನ ಇಲ್ಲ ಅಂದ್ರೆ ನಾವೇನ್ ಮಾಡಕ್?
ಅಲ್ಲ ಸರ್, ಈಗ ಮತ್ತೆ ಈಗ ಮಕ್ಕಳು ಹೋಗ್ಲ ವಾಪಸ್, ಈಗ ಬೇರೆ ಕಡೆ ಹೋಗ್ಲಾ? ಈಗ ಅನುದಾನ ಇಲ್ಲ ಅಂದರೆ ಇದನ್ನ ವ್ಯವಸ್ಥಿತವಾಗಿ ಮಾಡಿಲ್ಲ ಅಂದರೆ.
ಅವ್ರು ನಮ್ಮ ಹತ್ರ ಮಾತಾಡ್ತಾರೆ ಈಗ.
ಹಾಂ ಹೇಳಿ ಸರ್.
ಹೇಳ್ರಿ ಹೇಳ್ರಿ.
ಅದೇ ಮತ್ತೆ ಈಗ ಮಕ್ಕಳೆಲ್ಲ ವಾಪಸ್, ಪೋಷಕರೆಲ್ಲ ವಾಪಸ್ ಕರ್ಕೊಂಡು ಹೋಗ್ತಾರೆ. ಮತ್ತೆ ಈಗ ಏನು ಇಲ್ಲ ಯಾವ ಥರ ಈಗ ಈಗೇನು ಮುಂದೆ ಏನು ಕ್ರಮ ಕೈಗೊಳ್ತೀರಿ ಇದಕ್ಕೆಲ್ಲ? ಈಗ ಹಂಗಾರೆ ವಾಪಸ್ ಹೋಗ್ಲ ಈ ಮಕ್ಕಳೆಲ್ಲ, ಎಜುಕೇಷನ್ ಇಲ್ಲಿಗೆ ಎಂಡ್ ಆಗ್ಲಾ?
ಅವ್ರ ಹತ್ರ ಮಾತಾಡಿದೆ, ನೀವು ಹತ್ರ ಮಾತಾಡ್ತಾರೆ.
ಅಲ್ಲ, ಮಾತಾಡಿದ್ರಾಗ ಏನು ಉಪಯೋಗ ಇಲ್ಲ ಸರ್. ಇಲ್ಲಿ ಕೆಲಸ ಆಗ್ಬೇಕು. ಇಲ್ಲಿ ನೋಡ್ರಿ, ಮಕ್ಳಿಗೆಲ್ಲ ಓಡಾಡೋಕೆ ಈ ಮಕ್ಳಿಗೆ ಏನು ಮಾಡಕ್ಕೆ ಸರ್? ಈಗ ಮಕ್ಕಳು ಏನು ಮಾಡೋಕೆ ಈಗ ವಾಪಸ್ ಹೋಗ್ಲ ಅಂತ ಕೇಳ್ತಾರೆ.
ಈಗ ನಾವು ಮೇಲಧಿಕಾರಿಗಳಿಗೆ ಇ ಬರ್ದಿದ್ದೀವಿ. ಇ ಇಲ್ಲಾಂದ್ರೆ ಸಿ ಎಂಟು ಡಿ ಡಿ ಪಿ ಬರೀತೇನೆ.
ಅಲ್ಲ, ಇಲ್ಲಿ ಗ್ರಾಮ ಪಂಚಾಯತಿಗೆ ಏನೋ ತಿಳಿಸಿ, ಅವ್ರ ಗ್ರಾಮ ಪಂಚಾಯತಿ ಮುಖಾಂತರ ಏನಾರು ಸ್ವಲ್ಪ ಮಣ್ಣಿನ ವ್ಯವಸ್ಥೆ ಮಾಡಿಸ್ಬೇಕಾಯ್ತಾ?
ಅವ್ರು ಅವರಿಗೆ ಆರ್ ಆರ್ ತಿಂಗಳು ಆರ್ ತಿಂಗಳಿಂದ ಅವ್ರಿಗೆ ಅದನ್ನೇ ಮಾಡ್ತಾ ಇದ್ವಿ. ಅವ್ರು ಅರ್ಥ ಮಾಡ್ಕೋಬೇಕು, ಅವ್ರು ಅರ್ಥ ಮಾಡ್ಕೊಂಡ್ ಮಾಡ್ಬೇಕು ಅವ್ರು.
ಹಾಂ ಸರ್, ಯಾಕಂದರೆ ಈಗೆಲ್ಲ ಲೋಕಲಾಗೆ ಪಂಚಾಯತಿ ಇರೋದ್ರಿಂದ ಮಕ್ಕಳಿಗೆ ಆ ಮಣ್ಣಿನ ವ್ಯವಸ್ಥೆನ ಮಾಡಿದ್ರೆ. ಹಾಂ
ಅವ್ರು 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 ಅರ್ಥ ಮಾಡ್ಕೋಬೇಕು, ನಮ್ಮೂರ್ ಶಾಲೆ ನಮ್ಮ ಮಕ್ಕಳು ಅನ್ನೋದು ಒಂದು ಅರ್ಥ ಮಾಡ್ಕೊ.
ಹ್ಞೂ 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 ಸರ್.
ಅದನ್ನ ಅರ್ಥ ಮಾಡ್ಕೊಂಡಲ್ಲೇ ಸುಮ್ಮನೆ
ಈಗ ಆರು ತಿಂಗಳು ವರ್ಷ ಎಳ್ದಾಡಿದ್ರು ಅವ್ರು ಮಣ್ಣು ಹಾಕ್ತಕ್ಕ ಕೆಲಸ ಮಾಡ್ತಿಲ್ಲ ಅಂದ್ರೆ ಈಗ ಹೋಗಿ ಮತ್ತೆ ಕೇಳಿದ್ರೆ ಟ್ಯಾಕ್ಟರ್ ಹೋಗಲ್ಲ, ಟ್ಯಾಕ್ಟರ್ ತಿಕ್ಕಂತೀವ ಅಂತ ಅಂತ ಹೇಳ್ತಾರೆ.
ಹಾಂ ಹ್ಞೂ ನೋಡಿ ಸರ್, ಈ ಮೊದಲೆಲ್ಲ ಏನು ಕ್ರಮ ಕೈಗೊಳ್ಳಿದ್ರೆ ಶಾರ್ಟ್ಲಿ ಕ್ರ ಆಕ್ಷನ್ ತಗೋಬೇಕು.
ಮಾತಾಡಿದೀನಿ.
ಆಮೇಲೆ ಮಕ್ಕಳು ಮ ಶಾಲೆಗೆ ಬರೋಂಥ ವ್ಯವಸ್ಥೆ ಆಗ್ಬೇಕು. ಮತ್ತೀಗ ಮಕ್ಕಳು ಏನಾನ ಮನೆಗೆ ಹೋದ್ರಂದರೆ ಮತ್ತೀಗ ಅವರು ಬೇರೆ ಕಡೆ ಶಾಲೆ ಸೇರಿದಂದರೆ ಅವ್ರು ಮಾ ಯಾವ ಕಾರಣಕ್ಕೂ ಬರೋದಿಲ್ಲ.
ಇಲ್ಲ, ಮಾತಾಡ್ತೇನೆ ಸರ್, ಮಾತಾಡ್ತೀನಿ.
ಹ್ಞೂ ಓಕೆ ಸರ್. ಮೇಲಧಿಕಾರಿಗೆ ಗಮನಕ್ಕೆ ಯಾವತ್ತು ತಂದಿರಿ ಸರ್? ಕೊಟ್ಟರೆ ಸರ್ ಏನಾದ್ರು ಡಿ ಪಿ I phone ಮಾಡಿದ್ರೆ?
ಕೊಟ್ರೇಶ್ ಸರ್ಗೆ, ಸಿ ಎಸ್ಗೆ ಎಲ್ಲರಿಗೂ ಹಿಂದೆ ಮಾತಾಡಿದ್ವಿ.
ಹ್ಞೂ ಸಿ ಎಸ್ ಏನಂದ್ರೆ ಸರ್?
ಸಿ ಎಸ್ ಅದೇ ಈ ಮತ್ತು ಡಿ ಡಿ ಪಿ ಈ ಹೋಗಿ ಮಾತಾಡಿದ್ರು.
ಹಾಂ ಸರ್.
ಅವ್ರು ಆದ್ರು ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು. ಮತ್ತೆ ಇದೇ ಹೇಳ್ತಾರೆ, ಟ್ರ್ಯಾಕ್ಟರ್ ಹೋಗಲ್ಲ, ತಿಕ್ಕಂತೀವಿ ಅಂತ ಹೇಳ್ತಾರೆ.
ಸರ್, ಟ್ಯಾಕ್ಟ್ರಿ ಓಡಾಡೋಕೆ ಏನು ಸಮಸ್ಯೆ ಇಲ್ಲ. ಅಂತಂದಾಗ ಅಂತಂದ ಕೆಳಗಿಂದ ಒಂದು ಒಂದು ಸೈಡಿಂದ ಹಾಕ್ಯಂತ ಹೋದರೆ ಏನು ಈಗ ನೀರು ಹರಿತೈತಲ್ಲ, ಅದಕ್ಕೊಂದು ಸ್ವಲ್ಪ ಪೈಪ್ ಲೈನ್ ಹಾಕಿ ಟೈಪ್ ಹಾಕಿ ಒಂದು ಎರಡು ಮೂರು ಪೈಪ್ ಹಾಕಿ ಮೇಲೆ ಮಣ್ಣು ಹಾಕ್ಯಂತ ಹೋಗ್ಬಿಟ್ರೆ ಏನು ಸಮಸ್ಯೆ ಇಲ್ಲ. ಅದೇನು ಅದೇನು ದೊಡ್ಡ ಇದೇನಲ್ಲ, ಒಂದು ಸ್ವಲ್ಪ ಮಾಡ್ಬೇಕಾಯ್ತು ಅಷ್ಟೇ, ಕ್ರಮ ಕೈಗೊಳ್ಬೇಕಾಯ್ತು.
ಆಯ್ತು, ಮಾತಾಡ್ತೀನಿ.
Okay okay sir, okay, thank you thank you.